Car ತಗೊಂಡ್ರ ಪಾರ್ಟಿಯಲ್ಲಿ ಇಲ್ಲಿ ಸಿಗತ್ತೆ ನನ್ಗೆ. treatment ಅನ್ನ ಸ್ಟಾಪ್ ಮಾಡಿದೀರಾ?
ಹಾ, ನೋಡಿ ನೋಡಿ ನೋಡಿ, ನೋಡಿದ್ರಿ ತಲೆ ನೋಡಿದ್ರಿ.
ಸರ್ಪ್ರೈಸ್! ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ ಮಧ್ಯಾಹ್ನ ಎರಡು ಗಂಟೆ. ಊಟ ಎಲ್ಲ ಮುಗಿಸಿ ಬಂದು ನಾನು ವ್ಲಾಗನ್ನ ಶುರು ಮಾಡ್ತಾ ಇದ್ದೀನಿ. ತುಂಬಾ ದಿನ ಆಗಿತ್ತು ಕ್ಯಾಮ್ರಾ ಮುಂದೆ ಬಂದು ಕೂತ್ಕೊಂಡು ಮಾತಾಡ್ದೇನೆ. ನಿನ್ನೆ ನಾನೇನು ಕೂಡ ವಿಡಿಯೋ ಮಾಡಲಿಲ್ಲ, ಹಾಗಾಗಿ ನನಗೆ ತುಂಬಾ ದಿನ ಆಯ್ತು ಅಂತ ಅನಿಸ್ತಾ ಇದೆ. ನಿನ್ನೆ ಇಡೀ ದಿನ ನಾನು ಕ್ಯಾಮ್ರಾನೇ ಆನ್ ಮಾಡಿಲ್ಲ ವಿಡಿಯೋ ಮಾಡೋದಕ್ಕೆ ಅಂತ. ಹಾಗೇನೆ ಶುಕ್ರವಾರದ ದಿನ ನಮ್ಮ ಮನೆಯವರ ಫ್ರೆಂಡ್ ಅವ್ರದ್ದು ಶೋರೂಮ್ ಓಪನಿಂಗ್ ಆಗಿತ್ತು, car showroom ಓಪನಿಂಗ್ ಆಗಿತ್ತು, ಮಹೇಂದ್ರ ಶೋರೂಮು. ಆ ಕ್ಲಿಪ್ಪಿಂಗ್ ಅನ್ನು ನಾನಿಲ್ಲಿ ಆ್ಯಡ್ ಮಾಡ್ತೀನಿ. ಶುಕ್ರವಾರದ ದಿನ ನಾನು ಕೂಡ ಹೋಗ್ಬೇಕಾಗಿತ್ತು, ಕಾರಣಾಂತರದಿಂದ ನನಗೆ ಹೋಗೋದಕ್ಕಾಗ್ಲಿಲ್ಲ. ನನಗೂ ಕೂಡ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು, ಹಾಗೆ ಒಂದು ವಿಡಿಯೋ ಕೂಡ ಮಾಡಿ ಅಂತ ಹೇಳಿದ್ರು. ಲೊಕೇಶನ್ ಎಲ್ಲಿ ಬರುತ್ತೆ ಎಲ್ಲಾನು ಕೂಡ ನಾನು ಹೇಳ್ತೀನಿ, ಇದೇ ವ್ಲಾಗ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈ ಮಹೇಂದ್ರ ಶೋರೂಮ್ ಬಂದು ಹೊನ್ನಾವರ ಟು ಕುಮಟಾ ಹೋಗೋ ಮೇನ್ ಹೈವೇ ಪಕ್ಕಾನೇ ಇದೆ. ಇದ್ ಬಂದು ಅಳವಿಕೋಡೆ ಗ್ಯಾಸ್ ಬಂಕ್ ಇದೆ ಅಲ್ವಾ, ಅಲ್ಲೇ ನಿಯರ್ ಇರುವಂತದ್ದು ಈ ಶೋರೂಮು. ಮಹೇಂದ್ರ ಕಂಪನಿಯ ಹೊಸ ಮಾಡೆಲ್ ಕಾರ್ಗಳೆಲ್ಲ ಇವೆ. ಶೋರೂಮ್ ಓಪನಿಂಗ್ ದಿನ ವಿಡಿಯೋ ಮಾಡೋದಕ್ಕೆ ಅಂತ ಕರೆದಿದ್ರು. ಹಾಗೇನೆ ನಮ್ಮನೆಯವರು ಸ್ಟೇಟಸ್ ಹಾಕಿದ್ರಲ್ವಾ, ತುಂಬಾ ಜನ car ತಗೊಂಡ್ರ ಪಾರ್ಟಿಯಲ್ಲಿ ಅಂತೆಲ್ಲಾನು ಕೇಳ್ತಾ ಇದ್ರು. ವಾಟ್ಸಪ್ ಅಲ್ಲಿ, ಈ ಫೇಸ್ಬುಕ್ ಅಲ್ಲೆಲ್ಲ ಮೆಸೇಜ್ ಹಾಕ್ತಾ ಇದ್ರು ನಮ್ಮನೆಯವರಿಗೆ. ನಾವೇನ್ ಖರೀದಿ ಮಾಡಿದ್ದಲ್ಲ, ವಿಡಿಯೋ ಮಾಡೋದಕ್ಕೆ ಅಂತ ಕರೆದಿದ್ರಲ್ವಾ, ವಿಡಿಯೋ ಮಾಡ್ಕೊಂಡ್ ಬಂದಿರುವಂತದ್ದು. ನಮ್ಮನೆಯವರು ಕೂಡ ಇನ್ಸ್ಟಾಗ್ರಾಮ್ ಅಲ್ಲಿ ಈ ವಿಡಿಯೋಸ್ ಎಲ್ಲ ಹಾಕ್ತಾರೆ, ಬರಬಹುದು. ವ್ಲಾಗ್ ಅಲ್ಲೂ ಕೂಡ ಶೇರ್ ಮಾಡಿ ಅಂತ ಹೇಳಿದ್ರು, ಹಾಗಾಗಿ ವ್ಲಾಗ್ ಅಲ್ಲೂ ಕೂಡ ಶೇರ್ ಮಾಡ್ತಾ ಇದ್ದೀನಿ ಜಸ್ಟ್ ಒಂದು ಕ್ಲಿಪ್ಪಿಂಗ್ ಅನ್ನ. car ಅಷ್ಟೇನೆ ಅಲ್ದೇನೆ ಕಮರ್ಷಿಯಲ್ ಗಾಡಿ ಕೂಡ ಇಲ್ಲಿ ಸಿಗತ್ತೆ. ನನ್ಗೆ car ಬಗ್ಗೆ ಎಲ್ಲ ಅಷ್ಟೊಂದು ಮಾಹಿತಿ ಇಲ್ಲ. ಖಂಡಿತ ನೀವು ಒಮ್ಮೆ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ದಕ್ಕೇನ್ ದುಡ್ಡು ಕೊಡ್ಬೇಕಂತೇನಿಲ್ಲ, ನಿಮಗೂ ಕೂಡ ಐಡಿಯಾಸ್ ಎಲ್ಲ ಬರ್ತದಲ್ವಾ ಖರೀದಿ ಮಾಡೋರಿದ್ದಲ್ಲಿ. ನೋಡ್ಕೊಂಡ್ ಬಂದ್ರಿ ಅಲ್ವಾ? ಇನ್ನ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ನೀವು ಶೋರೂಮ್ಗೆ ವಿಸಿಟ್ ಮಾಡಿ. ಕುಮಟಾ, ಹೊನ್ನಾವರ, ಭಟ್ಕಳ್ ಈ ಕಡೆಯವ್ರು ಯಾರೇ ಆದ್ರೂ ಶೋರೂಮ್ಗೆ ವಿಸಿಟ್ ಮಾಡಬಹುದು. ನಾನು ನೀಟಾಗಿ ನಿಮ್ಗೆ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡಿದೀನಿ ವ್ಲಾಗ್ ಅಲ್ಲೇನೆ. ಇನ್ನ ನನ್ಗೆ ವ್ಯೂವರ್ಸ್ ಒಬ್ರು ಪ್ರತಿದಿನ ಬಂದು ಕಾಮೆಂಟ್ ಮಾಡ್ತಾರೆ, ಏನಂತಂದ್ರೆ ವಿದ್ಯಾ ಅವರೇ ನೀವು ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಿ ನಿಮ್ದೊಂದು ಚಿಕ್ಕ ವಿಡಿಯೋ ಮಾಡಿ, ನಿಮ್ ಬಗ್ಗೆ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ಬಿಡಿ, ಅವರು ನಿಮ್ಮನ್ನ ಕರೀತಾರೆ ಅಂತ. ನನ್ಗೆ ಟಿವಿನಲ್ಲೆಲ್ಲ ಬರ್ಬೇಕು ಅನ್ನುವಂತಹ ಅಷ್ಟೊಂದು ಕ್ರೇಜ್ ಇಲ್ಲ ಸ್ನೇಹಿತರೆ. ಪ್ರತಿದಿನ ವ್ಲಾಗ್ಗೂ ಬಂದು ನನ್ಗೆ ಕಾಮೆಂಟ್ ಹಾಕ್ತಾರೆ. ನನ್ಗೆ ವ್ಲಾಗಲ್ಲಿ ಹೇಳ್ಬೇಕು ಅಂತಂದ್ರೆ ಮರ್ತೋಗಿರ್ತೀನಿ. ಹಾಗೆ ಮೊನ್ನೆ ದಿನ ಹೇಳ್ತಾ ಇದ್ರು ವ್ಲಾಗಲ್ಲೇ ಆನ್ಸರ್ ಮಾಡಿ ವಿದ್ಯಾ ಅಂತ. ನನ್ನ ಹೆಸರು ಮರ್ತೋಗ್ದೆ ಮರ್ತೋಗಿದ್ದೀನಿ. ಸ್ಕ್ರೀನ್ ಶಾಟ್ ತಗೊಂಡಿದ್ದಿದ್ರೆ ಹ್ಮ್ <laughs> ನೆನ್ಪಿರ್ತಾ ಇತ್ತು ಹೆಸರು ಕೂಡ. ನಾನು ಆವಾಗ್ಲೇ ಹೇಳ್ದೆ ಅಲ್ವಾ, ನನ್ಗೆ ಟಿವಿ ಶೋಗೆಲ್ಲ ಹೋಗ್ಬೇಕು ಅನ್ನುವಂಥದ್ದು ಅಷ್ಟೊಂದೆಲ್ಲ ಕ್ರೇಜ್ ಇಲ್ಲ ಸ್ನೇಹಿತರೆ. ಚಂದನ ಅವರು ಅಂತ ಅನ್ಕೊಂಡಿದೀನಿ, ನನ್ನ ಹೆಸರು ಮರ್ತು ಹೋಗಿದ್ದೀನಿ. ಅವರು ನನ್ಗೆ ಒಂದು ಎರಡು ದಿನ ಕಾಮೆಂಟ್ ಹಾಕಿದ್ರು, ಏನಂತಂದ್ರೆ ಮೆಡಿಸನ್ ಸ್ಟಾಪ್ ಮಾಡಿದ್ದೀರಾ ವಿದ್ಯಾ ಅವರೇ, treatment ಅನ್ನ ಸ್ಟಾಪ್ ಮಾಡಿದ್ದೀರಾ ಅಂತ ನನ್ಗೆ ಕೇಳ್ತಾ ಇದ್ರು. ಇತ್ತೀಚೆಗೆ ನೀವು ಉಡುಪಿಗೆ ಹೋಗೇ ಇಲ್ಲ ಅಲ್ವಾ, ಒಂದು ಟೂ ತ್ರೀ ಮಂತ್ಸ್ ಆಯ್ತಾ ಬಂತು, treatment ಅನ್ನ ಸ್ಟಾಪ್ ಮಾಡಿದೀರಾ ಅಂತ ನನ್ಗೆ ಅವರು ಕೇಳ್ತಾ ಇದ್ರು. ನಾನು ಬ್ಲಾಗ್ ಅಲ್ಲಿ ಹೇಳ್ತೀನಿ ಅಂತ ಅವ್ರಿಗೆ ಹೇಳಿದ್ದೆ ಕೂಡ. treatment ಅನ್ನ ಸದ್ಯಕ್ಕೆ ನಾವು ಸ್ಟಾಪ್ ಮಾಡಿದೀವಿ, ಒಂದು ಎರಡು ತಿಂಗಳು ಆಯ್ತು ಅಂತ ಅನ್ಕೊಂಡಿದೀನಿ, ಸ್ಟಾಪ್ ಮಾಡಿದೀವಿ. ಮತ್ತೆ ನಾವು ಹೋಗಿಲ್ಲ. ಲಾಸ್ಟ್ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ಅಲ್ಲಿ ರಿಪೋರ್ಟ್ ತೋರಿಸಿ ಬಂದ ಬರುವಾಗ ನನ್ಗೆ ಔಷಧ ಕೊಟ್ಟಿದ್ರು. ಮತ್ತೆ ನಾವು ಹೋಗ್ಲಿಲ್ಲ. ನೋಡ್ಬೇಕು ಮುಂದೆ ಎಲ್ಲಿ ಹೋಗ್ಬೇಕು, ಎಲ್ಲಿ treatment ತಗೊಳ್ಬೇಕು, ಇದ್ರ ಬಗ್ಗೆ ಎಲ್ಲ ಡಿಸ್ಕಷನ್ ಮಾಡ್ತಾ ಇದೀವಿ. ಸದ್ಯಕ್ಕೆ ನಾನು ಆರಾಮಾಗಿದ್ದೀನಿ. ಆರಾಮಾಗಿದ್ದೀನಿ ಅಂತಂದ್ರೆ ಯಾವಾಗ್ಲೂ ಆರಾಮಾಗಿರ್ತೀನಿ ಅಂತ ಅಲ್ಲ. ಸ್ವಲ್ಪ ದಿನದ ಹಿಂದೆ ನಾನು ಹೇಳಿದ್ದೆ ಒಂದು ವ್ಲಾಗ್ ಅಲ್ಲಿ, ನಾನು ಎಲ್ಲೋ ಹೊರಗಡೆ ಹೋದಾಗ ನನ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ ಅಂತ. ನನ್ಗೆ ಸ್ವಲ್ಪ ಬಲಭಾಗದಲ್ಲಿ ಪೇನ್ ಕಾಣಿಸ್ಕೊಳ್ತಾ ಇತ್ತು, ಹೊಟ್ಟೆ ಬಲಭಾಗದಲ್ಲಿ ಪೇನ್ ಕಾಣಿಸ್ಕೊಳ್ತಾ ಇತ್ತು ಆವತ್ತೆಲ್ಲಾನು. ಒಂದು ನಾಲ್ಕೈದು ದಿನ ನಾನು ಅಂದ್ರೆ ಆ ಪೇನ್ ಅನ್ನ ಅನುಭವಿಸಿದ್ದೀನಿ. ನೋಡ್ಬೇಕು, ವಿಚಾರ ಮಾಡ್ತಾ ಇದ್ದೀವಿ. ಅಲ್ಲಿಗೆ ಹೋಗೋದನ್ನ ಸ್ಟಾಪ್ ಮಾಡಿದ್ವಿ. ಹ್ಮ್ ಒಂದು ಆರರಿಂದ ಏಳು ತಿಂಗಳ ನಾನು ಅಲ್ಲಿ treatment ತಗೊಂಡಿದ್ದೀನಿ ಅಂತ ಅನ್ಕೊಂಡಿದೀನಿ. ನನ್ಗೆ ಪಿ ಸಿ ಓ ಎಸ್ ಇರೋದ್ರಿಂದ ಕೆಲವೊಂದಿಷ್ಟು ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ತದಲ್ವಾ. ಮಂತ್ಲಿ ಪ್ರಾಬ್ಲಮ್ಸ್ ಅಲ್ಲಿ ತುಂಬಾ ಪೇನ್ ಇರ್ತಾ ಇತ್ತು. ಆ ತರ ಏನಿಲ್ಲ ಇವಾಗ ನನ್ಗೆ. ನಾನು ಆರಾಮಾಗಿದ್ದೀನಿ. ಆರಾಮಾಗಿದ್ದೀನಿ ಅಂತ ನೆಗ್ಲೆಕ್ಟ್ ಮಾಡೋದಕ್ಕೂ ಕೂಡ ಬರೋದಿಲ್ಲ, ಯಾಕೆಂತಂದ್ರೆ ಅದು ನಾಲ್ಕೂವರೆ ಸೆಂಟಿಮೀಟರ್ ಇರೋದ್ರಿಂದ ನೆಗ್ಲೆಕ್ಟ್ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಅಲ್ಲಿ ನಾವು ಕೇಳಿದಾಗ ಅವರು ಒಂದ್ ತಿಂಗಳಿಂದಾನು ಆರೇಳು ತಿಂಗಳವರೆಗೂ ನನ್ಗೆ ಸೇಮ್ ಒಂದೇ ತರ ಔಷಧ ಕೊಡ್ತಾ ಇದ್ರು, ಚೇಂಜಸ್ ಏನ್ ಮಾಡಿರ್ಲಿಲ್ಲ ನನ್ಗೆ. ಆದ್ರೆ ಆರಾಮಾಗಿದ್ದೀನಿ. ಅದೊಂದು ಮೇನು ಏನಂತಂದ್ರೆ ಕಂಪ್ಲೀಟ್ ಆಗಿ ನನಗೆ ಪೇನ್ ಎಲ್ಲ ಕಡಿಮೆ ಆಗಿದೆ. ನನಗೆ ಒಂದು ಸ್ವಲ್ಪ ದಿನದ ಹಿಂದೆ ಪೇನ್ ಕಾಣಿಸ್ಕೊಂಡಿತ್ತು, ಅದು ಒಂದ್ಸಾರಿ ಒಂದ್ ನಾಲ್ಕೈದು ದಿನ ಇತ್ತು, ಆದ್ರೆ ಹೇಳ್ಕೊಳ್ಳುವಷ್ಟು ಇರ್ಲಿಲ್ಲ. ಕಂಟಿನ್ಯೂ ನಾನು ಒಂದ್ ವರ್ಷ treatment ಅಲ್ಲಿ ಇದ್ದೆ ಅಲ್ವಾ. ಲಾಸ್ಟ್ ನಾನು ಮಾರ್ಚಲ್ಲೋ ಏಪ್ರಿಲಲ್ಲೇನೋ ಹೋಗಿದ್ದಾಗಿತ್ತು. ಈ ಮಾರ್ಚ್ ಏಪ್ರಿಲಿಗೆ ಒಂದ್ ವರ್ಷ ಆಗಿತ್ತಲ್ವಾ ಪಿ ಸಿ ಓ ಎಸ್ಗೆ ನಾನು treatment ತಗೊಳ್ಳೋದಕ್ಕೆ ಶುರು ಮಾಡಿಬಿಟ್ಟು. ಸಾಕು ಸದ್ಯಕ್ಕೆ ಸ್ಟಾಪ್ ಮಾಡುವ, ಎಷ್ಟು ದಿನ ಅಂತ ಔಷಧ ತಿಂತಾ ಇರೋದಕ್ಕಾಗ್ತದಲ್ವಾ, ನಮಗೂ ಕೂಡ ಬೇಜಾರು ಬರ್ತದೆ. ಹಾಗಾಗಿ ವಿಚಾರ ನಡೀತಾ ಇದೆ, ಮುಂದೆ ಎಲ್ಲಿ ಹೋಗ್ಬೇಕು, ಏನ್ treatment ತಗೊಳ್ಬೇಕು, ಇದ್ರ ಬಗ್ಗೆ ಎಲ್ಲ ವಿಚಾರ ಮಾಡ್ತಾ ಇದ್ದೀನಿ, ನೋಡ್ಬೇಕು ಸ್ನೇಹಿತರೆ. treatment ಬಗ್ಗೆ ಕೇಳ್ತಾ ಇದ್ರಿ ಅಲ್ವಾ ನೀವು, ಹಾಗಾಗಿ ನಾನು ವ್ಲಾಗ್ ಅಲ್ಲಿ ಆನ್ಸರ್ ಮಾಡಿದ್ದು. ನಾನು ತೀರಾ ಇವಾಗ ತಲೆ ಕೆಡ್ಸ್ಕೊಳ್ತಾ ಇಲ್ಲ, ನೋಡೋಣ ಎಲ್ಲಾದ್ರೂ ಹೋಗಿ ಕಡಿಮೆ ಆದ್ರೆ ಖಂಡಿತ ನಾನು ಇನ್ಫಾರ್ಮ್ ಮಾಡ್ತೀನಿ ವ್ಲಾಗ್ ಅಲ್ಲಿ. ಜಸ್ಟ್ ಊಟ ಮುಗಿಸಿ ಬಂದೆ, ಬಿಂದಿ ಕೂಡ ಬಿದ್ದು ಹೋಗಿದೆ, ಮತ್ತೆ ಡೋರ್ ಓಪನ್ ಮಾಡ್ಬೇಕು ಅಂತ ಇಲ್ಲೇ ಕುತ್ಕೊಂಡು ಹಾಗೆ ವ್ಲಾಗ್ ಅನ್ನ ಶುರು ಮಾಡಿದೆ. ಇವತ್ತಂತೂ ವಿಪರೀತ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು, ಏನ್ ಶೆಕೆ ಅಂತೀರಿ. ಒಂದು ಸ್ವಲ್ಪ ದಿನ ಮಳೆ ಬಂತು, ಇವತ್ತು ಬೇಸಿಗೆಗಾಲದ ಬಿಸಿಲು ತರ ಇದೆ, ಹ್ಮ್ ತುಂಬಾ ಬಿಸಿಲಿದೆ ಇವತ್ತು. ಇನ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಿಟ್ಟು ಹಾಗೆ ನಾನು ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತೀನಿ ಆಮೇಲೆ. ಇವತ್ತು ಸ್ವಲ್ಪ ಆಚೆ ಹೋಗೋ ಪ್ಲಾನ್ ಇತ್ತು, ನಮ್ಮನೆಯವ್ರು ಲೇಟ್ ಬಂದ್ರು, ಹಾಗಾಗಿ ನನ್ಗೆ ಹೋಗೋದಕ್ಕಾಗ್ಲಿಲ್ಲ. ಸ್ವಲ್ಪ ಕೆಲ್ಸಗಳೆಲ್ಲ ಇತ್ತು ಹೊರಗಡೆ.
ಇನ್ನೇನ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೆ, ಅಷ್ಟರಲ್ಲಿ ಗ್ಯಾಸ್ ಗಾಡಿ ಬಂತು. ಹಾಗೇನೆ ಗ್ಯಾಸ್ ತಗೊಳ್ವಾ ಅಂತ ಗ್ಯಾಸ್ ತಗೊಳ್ತಾ ಇದ್ದೀನಿ. ಗ್ಯಾಸ್ ಸಿಲಿಂಡರ್ ಬೆಲೆ ಸ್ವಲ್ಪ ಇಳಿದಿದೆ ಇವಾಗ, ದರ ಕೂಡ ಕಡಿಮೆ ಆಗಿದೆ. ಎಂಟ್ನೂರ ಹತ್ತೊಂಬತ್ತು ರೂಪಾಯಿ ಅಂತ ಮೆಸೇಜ್ ಬಂದಿತ್ತು, ಎಂಟ್ನೂರ ಐವತ್ತು ರೂಪಾಯಿ ತಗೊಂಡ್ರು. ಅಂದ್ರೆ ಅವರು ಮನೆಗೆ ಡೆಲಿವರಿ ಕೊಡೋದ್ರಿಂದ ಡೆಲಿವರಿ ಚಾರ್ಜಸ್ ಕೂಡ ತಗೊಳ್ತಾರೆ. ಗ್ಯಾಸ್ ಸಿಲಿಂಡರ್ ಕೊಡೋ ಅಣ್ಣನ ಹತ್ರ ಊಟ ಆಯ್ತಾ ಅಂತೆಲ್ಲ ಕೇಳ್ಬಿಟ್ಟು ಮಾತಾಡಿದ್ದಾಯ್ತು.
ನೋಡಿದ್ರೆ ನೋಡಿ ಈಗ. ಹಾಂ ನೋಡಿ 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 ನೋಡಿದ್ರಿ ತಲೆ ನೋಡಿದ್ರಿ?
ಹ್ಞೂ
ಹಾಂ, ಕೆಂಪು ಕಲರ್ದು ಕೆಂಪು ಕಲರ್ದು ಈಗ ಆಹಾರ ಕೊಡ್ತದೆ ನೋಡಿ.
ಹ್ಞೂ ಹ್ಞೂ
ಹಾಂ ನೋಡಿ, ಮೂರದು ಮೂರು ತಲೆ ಮೂರು ತಲೆ ನೋಡಿದ್ರಿ? ಈಗ ಆಹಾರ ಕೊಡೋಕೆ ಬಂದಿದೆ ಅದು. ಹಾಂ ನೋಡಿ, ಚುಂಚಲ್ಲಿ ಕೊಟ್ಟೋಯ್ತದೆ ಮತ್ತೆ ನೋಡಿ. ಹಾಂ
ಕೊಡುವಲ್ಲ ಇವಾಗ.
ಅಯ್ಯಯ್ಯೋ, ಇವತ್ತೆಂತ ಆಯ್ತೇನೋ ಅದಕ್ಕೆ ಚುಂಚಲ್ಲಿ ಕೊಟ್ಟ ಮತ್ತೆ ಹಾರೋಯ್ತಿತ್ತಪ್ಪ. ಎಂತ ತರಲಿಲ್ಲ ನಂಗೆ.
ನಮ್ಮನೆ ಎದುರುಗಡೆ ಒಂದು ಮರ ಇದೆ ಅಲ್ವಾ, ಅಲ್ಲಿ ಹಕ್ಕಿ ಗೂಡ್ ಕಟ್ಟಿತ್ತು, ಮೊಟ್ಟೆ ಇಟ್ಬಿಟ್ಟು ಮರಿ ಇಟ್ಟಿದೆ ಹಕ್ಕಿ, ಅದನ್ನೇ ತೋರಿಸ್ತಾ ಇದ್ದೆ. ನಮ್ಮನೆಯವರು ಹೊರಟ ನಂತರ ಮಂಗ ಕೂಡ ಬಂದಿತ್ತು. ನಾನು ವಿಡಿಯೋ ಮಾಡೋದಕ್ಕೆ ಅಂತ ಹೊರಗಡೆ ಹೋದೆ ಅಲ್ವಾ, ನನ್ಗೆ ಓಡಿಸ್ಕೊಂಡ್ ಬಂದಾಗ ಮಾಡ್ತು. ಹಾಗಾಗಿ ನಾನು ವಿಂಡೋ ಎಲ್ಲ ಕ್ಲೋಸ್ ಮಾಡ್ಬಿಟ್ಟು ಈ ಡೋರ್ ಎಲ್ಲ ಹಾಕೊಂಡ್ ಬಿಟ್ಟಿದ್ದೀನಿ ಮನೆದು. ಇವತ್ತು ನಾನು ಬೆಡ್ಶೀಟು, ಈ ಸೋಫಾ ಕವರು ಎಲ್ಲ ವಾಶ್ ಮಾಡಿದ್ದೆ. ಸಿಕ್ಕಾಪಟ್ಟೆ ಬಟ್ಟೆ ತೊಳೆದಿದ್ದೆ ಇವತ್ತು. ಮತ್ತೆ ಎಲ್ಲ ನೀಟಾಗಿ ಸೋಫಾಗೆ ಕವರ್ ಎಲ್ಲ ಹಾಕ್ತಾ ಇದ್ದೆ. ಇವತ್ತು ತುಂಬಾ ಚೆನ್ನಾಗಿ ಬಿಸಿಲಿತ್ತು, ಹಾಗಾಗಿ ತೊಳೆದು ಹಾಕಿದಂತಹ ಅಷ್ಟು ಬಟ್ಟೆ ಕೂಡ ಒಣಗಿತ್ತು. ಬಟ್ಟೆ ತೊಳೆಯೋದಕ್ಕೆ ಇವತ್ತು ಏನಿಲ್ಲ ಅಂದ್ರೂನು ಒಂದು ಎರಡ್ ಗಂಟೆ ತಗೊಂಡಿದ್ದೀನಿ ನಾನು.
ನಂದು ಕೈ ಅಷ್ಟೇ ತೋರಿಸು, ನಂದು ಕೈ ಅಷ್ಟೇ ತೋರಿಸು.
ಹಾಯ್ ಪುಟಾಣಿ ಕೈ ಸರ್ಪ್ರೈಸ್ ಯಾರಂತೇಳಿ ಗೆಸ್ ಮಾಡಿ. ಅಲ್ಲ ಮಗ, ಗೆಸ್ ಮಾಡಿ.
ಇವತ್ತು ಮಧ್ಯಾಹ್ನ ಸ್ವಲ್ಪ ಶೇಂಗಾ ಹುರಿದಿದ್ದೆ ನಾನು. ತಣ್ಣಗಾಗಿದ ನಂತರ ಒಂದು ಡಬ್ಬಕ್ಕೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಈ ಡಬ್ಬ ಏನೋ ಒಂಥರ ಸ್ಮೆಲ್ ಬರ್ತಾ ಇತ್ತು, ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇತ್ತು. ಹ್ಮ್ ಹಾಗಾಗಿ ಏನ್ ಸ್ಮೆಲ್ ಅಂತ ನನ್ಗೆ ಕಂಡುಹಿಡಿಯೋದಕ್ಕಾಗ್ಲಿಲ್ಲ. ತೊಳೆದಿಟ್ಟಿದ್ದು ವಿಮ್ ಜೆಲ್ಲಿನ ಸ್ಮೆಲ್ಲು ಏನೋ ಗೊತ್ತಿಲ್ಲ. ಅಂತೂ ಶೇಂಗಾ ಹುರಿದ್ಬಿಟ್ಟು ಡಬ್ಬಕ್ಕೆ ಹಾಕಿ ಇಟ್ಟೆ. ಈ ಹಲಸಿನಕಾಯಿ ಚಿಪ್ಸ್ ಅನ್ನ ಅಕ್ಕ ತಂದಿದ್ದು. ನನ್ ಕೋ ಸಿಸ್ಟರ್ ಇವತ್ತು ತವ್ರ ಮನೆಯಿಂದ ಬಂದ್ರು, ಅಲ್ಲಿಂದ ತಂದಿದ್ದಾಗಿತ್ತು ಅವ್ರ ತವ್ರ ಮನೆಯಿಂದ. ಅದನ್ನೇ ಹಾಕೊಂಡು ಟೀ ಕೂಡ ಕುಡ್ದಿದ್ದಾಯ್ತು. ಚೆನ್ನಾಗಿತ್ತು. ಹಲಸಿನಕಾಯಿ ಚಿಪ್ಸ್ ಕೂಡ ತಿಂದಿದ್ದಾಯ್ತು. ನಮ್ಮನೆಯವರು ಗೋಧಿ ಹಿಟ್ಟು ತರೋದಕ್ಕೆ ಅಂತ ಹೊರಡ್ತಾ ಇದ್ದಾರೆ ಟೀ ಕುಡಿದ್ಬಿಟ್ಟು. ಟೀಗ್ ಬರುವಾಗ್ಲೇ ಹೇಳಿದ್ದೆ ಗೋಧಿ ಹಿಟ್ಟು ತರ್ರಿ ಅಂತ, ಮರ್ತ್ ಬಂದಿದ್ರು. ತಂದ್ಕೊಟ್ಬಿಟ್ಟು ಅಂಗಡಿಗೆ ಹೋಗ್ತೀನಿ ಅಂತ ಗೋಧಿ ಹಿಟ್ಟು ತಗೊಂಡ್ ಬಂದ್ರು.
ಗೋಧಿ ಹಿಟ್ಟು ಕಾಲ್ಗೇಟು ಖಾಲಿ ಆಗಿತ್ತಲ್ಲ, ವಿಪರೀತ ಸೆಕೆ ನಮ್ಮ ಕಡೆ.
ಹಾಗೆ ಕಿಚನ್ ಅಲ್ಲಿ ಚಿಕ್ಕ ಪುಟ್ಟ ಎಲ್ಲ ಕೆಲ್ಸ ಇತ್ತು ಅಂತ ಮಾಡ್ಕೊಳ್ತಾ ಇದ್ದೆ. ರಾಗಿ ಹಿಟ್ಟು ಮುಗ್ದೋಗಿತ್ತು ಡಬ್ಬದಲ್ಲಿ, ತಂದಿರುವಂತಹ ರಾಗಿ ಹಿಟ್ಟಿನ ಪ್ಯಾಕೆಟ್ ಇತ್ತು. ರಾಗಿ ಹಿಟ್ಟನ್ನ ಡಬ್ಬಕ್ಕೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಚಪಾತಿ ಹಿಟ್ಟು ಕಲ್ಸಿಟ್ಬಿಡುವ ಅಂತ ಚಪಾತಿ ಹಿಟ್ಟು ಕಲ್ಸೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಆದ್ರಿಂದ ರಾತ್ರಿ ಚಪಾತಿ ಮಾಡೋಣ ಅಂತ. ಗಂಟೆ ಸುಮಾರು ಐದೂವರೆ ಆಗಿತ್ತು. ಇವತ್ತು ಸ್ವಲ್ಪ ಬೇಗನೆ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಐದೂವರೆ ಎಲ್ಲ ಆರು ಗಂಟೆ ಆಗಿತ್ತು ಇವತ್ತಿನ ದಿನ. ಹಾಗೆ ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೆ, ನಾಳೆ ಗ್ರಾಸರೀಸ್ ಲೀಸ್ಟ್ ಮಾಡ್ತೀನಿ, ಗ್ರಾಸರೀಸ್ ತಂದ್ಕೊಡ್ರಿ ಅಂತ ಹೇಳ್ತಾ ಇದ್ದೆ. ನಾನು ತಿಂಗಳಿಗೊಮ್ಮೆ ತರ್ಸ್ಕೊಳ್ತೀನಿ ಅಲ್ವಾ, ಕೆಲವೊಮ್ಮೆ ಬೇಗನೆ ಮುಗ್ದು ಹೋಗ್ಬಿಡ್ತದೆ. ಹಾಗಾಗಿ ನಾನು ಆಶೀರ್ವಾದ್ ಗೋಧಿ ಹಿಟ್ಟೆ ತರ್ಸೋದು ಯಾವಾಗ್ಲೂನು. ನನ್ಗೆ ಆಶೀರ್ವಾದ ತುಂಬಾ ಇಷ್ಟ ಆಗೋದು, ಈ ಅನ್ನಪೂರ್ಣ ಎಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಚಪಾತಿ ಹಿಟ್ಟು ಕಲ್ಸಿಟ್ಟಿದ್ದಾಯ್ತು. ಹಾಗೆ ಒಂದು ಎರಡ್ ಮೂರ್ ಆಲೂಗಡ್ಡೆನ ತೊಳೆದು ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕದು ಮೂರ್ ಆಲೂಗಡ್ಡೆ ಬೇಯೋದಕ್ಕಿಟ್ಟೆ. ಅಷ್ಟ್ರಲ್ಲಿ ನನ್ ಮಗ ಕೂಡ ಬಂದ.
ಶೇಂಗಾ ತಿಂತೀಯ ಮಗನೇ ಅಂತ ಕೇಳ್ದೆ. ಹ್ಞೂ ಚಿಕ್ಕಮ್ಮ ಶೇಂಗಾ ತಿಂತೀನಿ ಅಂತ ಹೇಳ್ದ. ಹೊರಗಡೆ ಕುತ್ಕೊಂಡು ಶೇಂಗಾ ತಿನ್ನುವ ಅಂತ ಸಣ್ಣ ಪಾಪುಗೆ ಶೇಂಗಾ ಎಲ್ಲ ಒಡ್ದ್ ಕೊಡ್ತಾ ಇದ್ದೀನಿ. ಬೌಲ್ ತಗೊಂಡ್ ಬಾ ಚಿಕ್ಕಮ್ಮ ಸಿಪ್ಪೆ ಎಲ್ಲ ಹಾಕೋದಕ್ಕೆ ಅಂತ ಹೇಳ್ದ. ಹಾಗಾಗಿ ಇನ್ನೊಮ್ಮೆ ಒಳಗಡೆ ಬಂದಿದ್ದೆ. ಇಲ್ಲಿ ಹೊರಗಡೆ ಕೂತ್ಕೊಂಡ್ರೆ ತಣ್ಣಗೆ ಗಾಳಿ ಬೀಸ್ತಾ ಇರ್ತದೆ. ಹಾಗಾಗಿ ನಾನು ಪಾಪು ಸುಮಾರು ಹೊತ್ತು ಇವತ್ತು ಇಲ್ಲೇ ಕೂತ್ಕೊಂಡಿದ್ವಿ. ಪಾಪು ಬಂದಿರೋದ್ರಿಂದ ನನ್ಗೆ ಇವತ್ತು ಒಳ್ಳೆ ಟೈಮ್ ಪಾಸ್ ಆಯ್ತು. ಏನಾದ್ರೂ ಮಾತಾಡ್ತಾ ಇರ್ತಾನೆ. ನನ್ ಏನೇ ಕೆಲ್ಸ ಮಾಡಿದ್ರುನು ಮಾತ್ ಮಾಡ್ತಾ ಇದ್ರುನು ನನ್ ಕರಿತಾ ಇರ್ತಾನೆ. ನನ್ಗೆ ಒಳ್ಳೆ ಟೈಮ್ ಪಾಸ್ ಆಗತ್ತೆ ಪಾಪು ಇದ್ರೆ. ಹಾಗೆ ರಾತ್ರಿ ಎಂಟು ಗಂಟೆವರೆಗುನು ಇದ್ದ ಇವತ್ತು ಮೇಲ್ಗಡೆನೆ ಮಾತಾಡ್ಕೊಂಡು ಆಟ ಆಡ್ಕೊಂಡಿದ್ದ. ನಾನು ಕೂಡ ಅವನ್ ಜೊತೆನಲ್ಲೇ ಸ್ವಲ್ಪ ಹೊತ್ತು ಕಾಲ ಕಳ್ದೆ. ನಂತರ ಬಂದು ಪಲ್ಯ ಮಾಡ್ಕೊಂಡೆ, ಆಲೂಗಡ್ಡೆ ಪಲ್ಯ. ಇವಾಗ ಚಪಾತಿ ಬೇಯಿಸ್ಕೊಳ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬೇಗನೆ ಕಿಚನ್ಗೆ ಬಂದಿದ್ದೆ. ಧಾರಾವಾಹಿ ಏನು ಕೂಡ ನೋಡಿಲ್ಲ. ಹ್ಮ್ ಕೆಲವೊಂದಿನ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ನೋಡ್ಕೊಂಡು ಕಿಚನ್ಗೆ ಬರ್ತಾ ಇದ್ದೆ. ಇವತ್ತು ಧಾರಾವಾಹಿ ನೋಡ್ದೇನೆ ಕಿಚನ್ಗೆ ಬಂದು ಪಲ್ಯ ಚಪಾತಿ ಮಾಡಿದ್ದಾಯ್ತು. ಹಾಗೆ ಇವಾಗ ಪಾತ್ರೆ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಇವ್ರು ಬಂದ್ಮೇಲೆ ತಿಂಡಿ ಮುಗಿಸಿ ತಿಂಡಿ ತಿಂದಂತಹ ಪಾತ್ರೆ ಅಷ್ಟೇ ತೊಳಿಬಹುದಲ್ವಾ ಅಂತ. ಗಂಟೆ ಸುಮಾರು ಎಂಟು ಕಾಲು ಎಂಟು ಇಪ್ಪತ್ತಾಗಿತ್ತು. ನಿನಗಾಗಿ ಧಾರಾವಾಹಿ ಬರ್ತಾ ಇದೆ ಅಲ್ವಾ ಇವಾಗ ಕಲರ್ಸ್ ಕನ್ನಡದಲ್ಲಿ, ಆ ಧಾರಾವಾಹಿ ನೋಡೋಣ ಅಂತ ಟಿವಿ ಆನ್ ಮಾಡ್ತಾ ಇದ್ದೀನಿ. ನಿನ್ನೆ ದಿನ ನೋಡಿದ್ದೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ಸ್ತಾ ಇತ್ತು. ಹಾಗಾಗಿ ಇವತ್ತು ಕೂಡ ಟಿವಿ ಆನ್ ಮಾಡ್ತಾ ಇದ್ದೀನಿ. ನಮ್ಮನೆಯವ್ರು ಹೇಳಿದ್ರು ಇವತ್ತು ಸ್ವಲ್ಪ ಬೇಗನೆ ಬರ್ತೀನಿ ಎಂಟೂವರೆಗೆಲ್ಲ ಅಂತ. ಏನಕ್ಕೆ ಅಂತಂದ್ರೆ ತುಂಬಾ ಜೋರ್ ಗಾಳಿ ಬೀಸ್ತಾ ಇತ್ತು, ಮಳೆ ಬರುವ ಲಕ್ಷಣ ಇತ್ತು. ಹಾಗಾಗಿ ತುಂಬಾ ಜೋರ್ ಮಳೆ ಬರುವ ಅಷ್ಟ್ರಲ್ಲಿ ನಾನ್ ಮನೆಗ್ ಬರ್ತೀನಿ ಅಂತ ಹೇಳಿದ್ರು. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.